ಗಗನ್ ಮತ್ತೆ ಅಮ್ಮಗೂ ಕೂಡ ತುಂಬಾನೇ ಖುಷಿ ಆಗ್ತಿದೆ ಅಂತಾನೆ ಹೇಳ್ಬೋದು ಅವರಿಗೆ ಮಳೆ ಬರ್ತಿರೋದ್ರಿಂದ. ಇವಾಗ ಒಳಗಡೆ ಹೋಗ್ತೀವಿ. Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಷದ ಮೊದಲನೇ ಮಳೆ ಯಾವ ರೀತಿ ಬರ್ತಾ ಇದೆ ನಮ್ಮೂರಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಫಸ್ಟಿಗೆ ಬರುತ್ತಲ್ಲ ಮಳೆ, ಮಣ್ಣಿನ ಘಮ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಸ್ಮೆಲ್ಲು ಅದು ಏನೋ ಒಂಥರ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮಣ್ಣಿನ ಸ್ಮೆಲ್ ಅಂತಲೇ ಹೇಳ್ಬೋದು. ತುಂಬಾ ಜೋರಾಗಿ ಬಂದಿದೆ ಮಳೆ. ನಮ್ಮನೆ ವಿಂಡೋದಲ್ಲೆಲ್ಲ ನೀರು ನಿಂತಿದೆ ಇವತ್ತು, ಸಿಕ್ಕಾಪಟ್ಟೆ ಜೋರಾಗಿ ಬಂದಿದೆ. ನಿನ್ನೆ ಸ್ವಲ್ಪ ಹಂಗೆ ಹನಿ ಹನಿ ಬಂದಿತ್ತು, ಇವತ್ತಂತೂ ಫುಲ್ ಜೋರಾಗಿ ಬಂದಿದೆ. ಬನ್ನಿ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವರ್ಷದ ಮೊದಲನೇ ಮಳೆ ಯಾವ ರೀತಿ ಬಂದಿದೆ ನಮ್ಮೂರಲ್ಲಿ ಅಂತ ತೋರಿಸ್ತೀನಿ.
ಮಳೆ ಬರ್ತಿರೋದು ಅದಕ್ಕೆ. ಬೇರೆ ಬೆಳಿಗ್ಗೆ ಅಂತ. ಆಮೇಲೆ ಎಳ್ನೀರು ಎಳ್ನೀರು ತಗೊಂಡ್ಬರ್ಬೇಕು.
ಹಾಗೆ ಗೈಸ್ ನೋಡ್ತಾ ಇರ್ಬೋದು ನೀವು ಎಷ್ಟು ಮಳೆ ಬಂದಿದೆ ಅಂತ. ಎಲ್ಲ ಕಡೆ ನೀರು ನಿಂತಿದೆ, ನೋಡ್ತಿರ್ಬೋದು. ಅಲ್ಲಲ್ಲಿ ಎಲ್ಲ ಕಡೆನೂ ನೀರು ನಿಂತಿದೆ. ತುಂಬಾ ಜೋರಾಗಿ ಬಂತು ಮಳೆ ಅಂತಲೇ ಹೇಳ್ಬೋದು. ನೋಡಿ ಇನ್ನೂ ಹನಿ ಹನಿ ಬರ್ತಾನೆ ಇದೆ. ಅದರಲ್ಲೂ ನಮ್ಮನೆ ಹತ್ರ ಮಳೆ ಬಂದಾಗಂತೂ ತುಂಬಾ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವ ಗದ್ದೆಗಳಿಗಾಗಿರ್ಬೋದು ಎಲ್ಲ ಎಷ್ಟು ನೀರು ತುಂಬಿಕೊಂಡಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ನೀರು ತುಂಬಿಕೊಂಡಿದೆ. ಪಾಪ ಪೈರೆಲ್ಲ ಮಾಡಿದರು ಅಂದರೆ ಖುಷಿ ಇರುತ್ತೆ ರೈತರಿಗೂ ಕೂಡ. ವರ್ಷದಲ್ಲಿ ಮೊದಲನೇ ಮಳೆ ಬಂದಿದೆ ಅಂತ ಹೇಳಿದ್ರೆ ಎಲ್ರಿಗೂ ಖುಷಿ ಇದ್ದೇ ಇರುತ್ತೆ. ನೋಡಿ ಎಷ್ಟು ಗದ್ದೆಗಳಿಗೆಲ್ಲ ನೀರು ತುಂಬಿದೆ ಅಂತ ಹೇಳಿ ನಮಗಂತೂ ತುಂಬಾ ಖುಷಿ ಆಯಿತು. ಅದರಲ್ಲೂ ಮಣ್ಣಿನ ಸ್ಮೆಲ್ ಅಂತೂ ಇವತ್ತು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬನ್ನಿ ಹೊರಗಡೆ ಯಾವ ರೀತಿ ಮಳೆ ಬಂದಿದೆ ಅಂತ ತೋರಿಸ್ತೀನಿ. ಗೈಸ್ ಇವಾಗ ಮತ್ತೆ ಮಳೆ ಜೋರಾಗ್ತಿದೆ, ನೋಡ್ತಿರ್ಬೋದು ಯಾವ ರೀತಿ ಸೌಂಡು ಜಾಸ್ತಿ ಆಗ್ತಿದೆ, ಹಾಗೆ ಹನಿ ಕೂಡ ಜಾಸ್ತಿ ಆಗ್ತಿದೆ. ಹಾಗೆ ಗಗನ್ ಮತ್ತೆ ಅಮ್ಮಗೂ ಕೂಡ ತುಂಬಾನೇ ಖುಷಿ ಆಗ್ತಿದೆ ಅಂತಾನೆ ಹೇಳ್ಬೋದು ಅವರಿಗೆ ಮಳೆ ಬರ್ತಿರೋದ್ರಿಂದ. ಇವಾಗ ಒಳಗಡೆ ಹೋಗ್ತೀವಿ, ನೋಡ್ತಿರ್ಬೋದು ಎಷ್ಟು ಮಳೆ ಮ ಜೋರಾಗಿದೆ ಅಂತ. ಬರ ಗಗನ್.
ನೋಡಿದ್ರಲ್ಲ ನಮ್ಮೂರಲ್ಲಿ ವರ್ಷದ ಮೊದಲನೇ ಮುಂಗಾರು ಮಳೆ ಯಾವ ರೀತಿ ಬರ್ತಾ ಇದೆ ಅಂತ. ಅದರಲ್ಲೂ ಮುಂಗಾರು ಮಳೆ ಅಂತಂದರೆ ಕೇಳೋದೇ ಬೇಡ, ಆ ಮಣ್ಣಿನ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೇ ಕೋಟೆ ಕೊಟ್ಟರು ಆ ಮಣ್ಣಿನ ಸ್ಮೆಲ್ಲು ಯಾರಿಂದನೂ ತಡೆಯೋಕ್ಕಾಗಲ್ಲ. ಯಾಕಂದರೆ ಮೊದಲನೇ ಸಲ ಮಳೆ ಬರ್ತಿದ್ದಂಗೆ ಮಣ್ಣಿನ ಸ್ಮೆಲ್ ಅಂತೂ ಘಮ ಘಮ ಅಂತ ಅಂತಲೇ ಇರುತ್ತೆ. ಅದರಲ್ಲೂ ರೈತರಿಗೆ ತುಂಬಾ ಖುಷಿಯಾಗುತ್ತೆ ಮುಂಗಾರು ಮಳೆ ಸ್ಟಾರ್ಟ್ ಆಗಿದ ತಕ್ಷಣವೇ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.